ಕಳೆದ ಒಂದು ವಾರಗಳಿಂದ ತಾವೇ ನೋಡ್ತಾ ಇದ್ದೀರಾ. ಕಳೆದ ವಾರ ನಮ್ಮ ನಾಯಕರಾಗಿರುವಂಥ ವಿಶ್ವಣ್ಣವರು, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರಣ್ಣವರು, ನಮ್ಮ ಮಂಜಣ್ಣವರು, ಎಲ್ಲ ಶಾಸಕರು, ವಿರೋಧ ಪಕ್ಷದ ನಾಯಕರು ಸೇರಿ ಎಲ್ಲರೂ ಧರ್ಮಸ್ಥಳಕ್ಕೆ ಹೊರಟಿದ್ರು. ಇವತ್ತು ನಮ್ಮ ಕ್ಷೇತ್ರದಿಂದ ಹಬ್ಬದ ವಾತಾವರಣ ಇದ್ದಿದ್ದರಿಂದ ಇವತ್ತು ಮಾಡ್ಕೊಂಡಿದ್ವಿ ನಾವು. ಶನಿವಾರ ನಮಗೆ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಧರ್ಮಸ್ಥಳದ ಒಂದು ಧರ್ಮಸ್ಥಳ ಚಲೋ ಅಂಗವಾಗಿ, ಧರ್ಮಯಾತ್ರೆಯ ಅಂಗವಾಗಿ ಇವತ್ತು ದೊಡ್ಡಬಳ್ಳಾಪುರದಿಂದ ನಾವು ಸಹ 100ಕ್ಕೂ ಅಧಿಕ ಗಾಡಿಗಳಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ಆಶೀರ್ವಾದ ಪಡೆದು, ಏನು ಈ ಪ್ರಕರಣ ಒಳ್ಳೆಯ ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಮತ್ತೊಮ್ಮೆ ಧರ್ಮಸ್ಥಳದ ಧರ್ಮದ ನಾಡಿನ ರಕ್ಷಣೆಗೋಸ್ಕರ ನಾವೆಲ್ಲ ಹಿಂದೂ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಟಿದ್ದೀವಿ. ಹಾಗಾಗಿ ನಮ್ಮ ಮಂಜಣ್ಣವರು ಬಂದು ನಮ್ಮನ್ನು ಸ್ವಾಗತ ಮಾಡಿದ್ದಾರೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ಧರ್ಮಾಧಿಕಾರಿಗಳನ್ನು ಭೇಟಿ ಮಾಡಿ ಅಲ್ಲಿಂದ ವಾಪಸ್ ಬರುವಂಥ ಒಂದು ಯಾತ್ರೆಯನ್ನು ಇವತ್ತು ಕೈಗೊಂಡಿದ್ದೀವಿ ಸರ್.
ಸರ್, ಕೆ.ಎನ್. ರಾಜಣ್ಣ ಹೇಳ್ತಾರೆ, ಮಾಸ್ಕ್ ಮ್ಯಾನ್ನ ಮೊದಲನೇ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬೇಕಿತ್ತು, ಮಾಡಲಿಲ್ಲ ಅಂತ.
ಅದು ನಮ್ಮ ವಾದನೂ ಅದೇ ಇತ್ತು ಸರ್. ಅಧಿವೇಶನದಲ್ಲೂ ಎಲ್ಲ ಮಾತಾಡಿದ್ರು ನಮ್ಮ ನಾಯಕರು, ಅವರು ಅದೇ ಹೇಳಿದ್ದು. ಯಾರಾದರೂ ಹೂತಿದ್ದಾರೆ ಅಂದರೆ ಅವರು ಕ್ರಿಮಿನಲ್ ಇರ್ತಾರೆ, ಫಸ್ಟ್ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ತನಿಖೆ ಮಾಡಿ, ಫಸ್ಟ್ ಅವ್ರನ್ನ ತನಿಖೆ ಮಾಡಿ ಅದಾದ ನಂತರ ಮುಂದಕ್ಕೆ ಹೋಗ್ಬೇಕಾಯ್ತು. ಆದರೆ ಕೆಲವೊಂದು ಕಾರಣಗಳಿಂದ SIT ಯಾರ ಒಂದು ಒತ್ತಡದಿಂದ ಆ ರೀತಿ ಮಾಡಿದ್ರು ಅದ್ರ ಬಗ್ಗೆನೂ ತನಿಖೆ ಮುಂದಿನ ದಿನದಲ್ಲಿ ಆಗ್ಬೇಕು ಸರ್.
ಸರ್, ಕೊನೆಯದಾಗಿ ಇಷ್ಟೆಲ್ಲ ಅಶಾಂತಿ ಕಾರಣ ಆಗಿರ್ತಕ್ಕಂಥ ಸಮೀರ್ನ ಇನ್ನೂ ಸರ್ಕಾರ ಬಂಧಿಸಿಲ್ಲ ಅಂತ.
NIA ಪ್ರಕರಣ ಕೊಟ್ಟು, ಯಾಕಂದರೆ ಆಚೆ ವಿದೇಶಗಳಿಂದ ಇದಕ್ಕೆಲ್ಲ ದುಡ್ಡು ಬಂದಿದೆ, ಇದು ಒಂದು ಷಡ್ಯಂತ್ರ, ಹಿಂದುತ್ವದ ಮೇಲೆ ಆಗಿರುವಂಥ ಅಟ್ಯಾಕು. ಹಾಗಾಗಿ ಇದ್ರ ವಿರುದ್ಧವಾಗಿ NIA ತನಿಖೆ ಕೊಡಬೇಕು ಅನ್ನುವಂಥದ್ದು ಪಾರ್ಟಿಯ ನಮ್ಮ ಪ್ರಮುಖರು ಹೇಳಿದ್ದಾರೆ. ನಾವು ಅದನ್ನು ಪಾಲಿಸ್ತಾ ಇದ್ದೀವಿ ಸರ್. Thank you.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.